ಏನು ಕೇಂದ್ರ ಸರ್ಕಾರದಲ್ಲಿ ಮೊನ್ನೆ ಬಜೆಟ್ ವಿಚಾರದಲ್ಲಿ ಏನು ದಕ್ಷಿಣ ಭಾರತದ ಕಡೆ ನಮಗೆ ತೆರಿಗೆ ಮತ್ತು GSTಯನ್ನು ಕಟ್ಟಿಸ್ಕೊಂಡು ಕೇಂದ್ರ ಸರ್ಕಾರದಿಂದ ವಾಪಸ್ ಬರುವಂಥ ಹಣವನ್ನು ನಮಗೆ ಯಾವುದೇ ಕೂಡ ಸಹಾಯ ಮಾಡಲಿಲ್ಲ. ಅದನ್ನು ಸಂಸತ್ ಸದಸ್ಯರಾದಂಥ DK Suresh ಅವರು ಪ್ರಶ್ನೆ ಮಾಡಿದ್ದಾರೆ, ಯಾಕೆ ನಮಗೆ ಭಾಳ ಅನ್ಯಾಯ ಮಾಡ್ತಾ ಇದ್ದೀರಿ, ಈಗ ದಕ್ಷಿಣ ಭಾರತದಲ್ಲಿರುವಂಥ ಯಾರು ಗೆದ್ದಿರುವಂಥ MPಗಳು ನಿಮ್ಮ BJP ಕಡೆ ಇದ್ದಾರೆ, ಆದಷ್ಟು MPಗಳು ಕೂಡ BJPಗೆ ಒಲವನ್ನು ಕೊಟ್ಟಿದ್ದಾರೆ. ಅದರಿಂದ ನಮ್ಮ ದಕ್ಷಿಣ ಭಾರತಕ್ಕಾದಂಥ ಕರ್ನಾಟಕ ಮತ್ತು ತಮಿಳುನಾಡು, ಕೇರಳ, ತೆಲಂಗಾಣ ಮತ್ತು ಏನು ಆಂಧ್ರ ಪ್ರದೇಶಕ್ಕೆ ಬರುವಂಥ ಅನುದಾನಗಳನ್ನು ಕೊಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ದಕ್ಕಾಗಿ ಅವರು ಪ್ರತ್ಯೇಕ ರಾಜ್ಯವನ್ನು ಕೇಳಲಿಲ್ಲ. ಆದರೂ ನಮಗೆ ಅನ್ಯಾಯ ಆಗ್ತಿದೆ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಆತನ ದೇಶದ್ರೋಹಿ, ಆಮೇಲೆ ಆತನು ಏನು ರಾಷ್ಟ್ರ ವಿರೋಧಿ, ಈ ಥರ ಏನು ದೇಶವನ್ನು ವಿಭಜನೆ ಮಾಡುವಂಥ ರೀತಿಯಲ್ಲಿ ವರ್ಣಿಸಿ ಮಾತಾಡುವಂಥದ್ದು ಭಾಳ ಖಂಡನೀಯ. ಇವತ್ತು ಕರ್ನಾಟಕದಿಂದ ಸುಮಾರು 4 ಲಕ್ಷ ಕೋಟಿ ತೆರಿಗೆಯನ್ನು ಕಟ್ತಾ ಇದ್ದೀವಿ ಇವತ್ತು ಕೇಂದ್ರ ಸರ್ಕಾರಕ್ಕೆ. ಅದರ ತೆರಿಗೆಯನ್ನು ವಾಪಸ್ ನಮಗೆ 42% ಆದರೂ ಕೊಡಬೇಕು, ಅದು ಕೂಡ ಕೊಡ್ತಾ ಇಲ್ಲ. ಇವತ್ತು ಅದನ್ನು ಅಡ್ವರ್ಟೈಸ್ಮೆಂಟ್ಗಳಿಗೆ ಬಳಸ್ಕೊಂಡು ನಮಗೆ ನೇರವಾಗಿ ವಂಚನೆ ಮಾಡ್ತದೆ. ಇವತ್ತು ಈ ಏನು ಇಲ್ಲಿ ಬಡತನ ರೇಖೆಗಿಂತ ಜಾಸ್ತಿ ಕಡಿಮೆ ಇರೋ ಬದುಕು ತರುವಂಥ ಏನು ಅನುದಾನಗಳು ಕೂಡ ಇಲ್ಲಿ ನಮ್ಮ ದಕ್ಷಿಣ ಭಾರತಕ್ಕೆ ನೀಡ್ತಾ ಇಲ್ಲ. ಅದಕ್ಕಾಗಿ ಆ ಕೇಂದ್ರ ಸರ್ಕಾರ ಬಜೆಟಲ್ಲಿ ಏನು ಸೀತಾರಾಮ್ ಅವರು ಮಾತಾಡಿದಾರೋ ಅದು ಬಹಳ ಅನ್ಯಾಯವಾಗಿ ಕಾಣ್ತಾ ಇದೆ. ಅದನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ಈ ದೇಶ ಒಂದು ರೀತಿಯಲ್ಲಿ ಮಾಡೋ ಭಾಷೆ ಅರ್ಥದಲ್ಲಿ ನಮಗೆ ಮೋಸ ಆಗ್ತದೆ. ಹಿಂದಿ ಮಾತಾಡುವಂಥ ರಾಜ್ಯಗಳಿಗೆ ನೀವು ಅನುದಾನವನ್ನು ಕೊಡ್ತಾ ಇದ್ರಿ, ತೆಲುಗು ಮತ್ತು ಕನ್ನಡ, ತಮಿಳು ಏನು ಮಾತಾಡುವಂಥ ರಾಜ್ಯಗಳಿಗೆ ನೀವು ಅನ್ಯಾಯವನ್ನು ಎಸಗ್ತದ್ರಿ. ಯಾಕೆಂದ್ರೆ ನಿಮ್ಮ ಉದ್ದೇಶ ಏನಂದ್ರೆ ಯಾರು ಹಿಂದಿ ಮಾತಾಡ್ತಾರೋ ಅಂಥ ರಾಜ್ಯಗಳಿಗೆ ನಾವು ಅನುದಾನ ಕೊಡುವಂತ ಮನಸ್ಥಿತಿಯನ್ನ ನೀವು ಮಾಡಿದ್ರು. ಆದರೆ ಸಂವಿಧಾನದಲ್ಲಿ ಆ ರೀತಿ ಇಲ್ಲ. ಸಂವಿಧಾನದಲ್ಲಿ ಏನಿದೆ, ನೀವು ಎಷ್ಟು ತೆರಿಗೆ ಕಟ್ತೀವೋ ಅದನ್ನು ವಾಪಸ್ ಅಭಿವೃದ್ಧಿ ಕಡೆ ನಮಗೆ ಕೊಡಬೇಕಂತ ಸಂವಿಧಾನಾತ್ಮಕವಾಗಿ ನಮ್ಗೆ ಬರುವಂತ ಅನುದಾನ ಕೊಡಬೇಕಾಗಿದೆ. ಅದನ್ನು ದಯವಿಟ್ಟು ಎಲ್ಲರೂ ಕೂಡ ಇವತ್ತು BJP ಏನು ಅದನ್ನ ತೀರಿಸ್ತಾ ಇದ್ದಾರೋ, ಇವತ್ತು DK Shivakumar ದೇಶದ್ರೋಹಿ ಅಂತ ಹೇಳ್ತಾ ಇದ್ದಾರೋ, ನಿಜವಾಗ್ಲೂ ಅವ್ರ ಕಲ್ಪನೆ ಏನಂದ್ರೆ ಈ ದ್ರಾವಿಡ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋ ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಮಾತಾಡಿರೋದು, ಬೇರೆ ಏನೂ ಕಾರಣ ಇಟ್ಕೊಂಡು ಮಾತಾಡಿಲ್ಲ. ದಯವಿಟ್ಟು ಇದಕ್ಕೆಲ್ಲರೂ ಕೂಡ ಈ ಭಾಗದ ಎಲ್ಲರೂ ದಲಿತರು ಮತ್ತು ಪ್ರಗತಿಪರ ರೈತರು, ಮಹಿಳೆಯರು, ಎಲ್ಲ ಪಕ್ಷದವರು ಅವ್ರು ಮಾತಾಡೋದಕ್ಕೆ ನಾವೆಲ್ಲರೂ ಕೂಡ ಬೆಂಬಲಿಸಬೇಕಾಗಿದೆ. ವಿಶೇಷವಾಗಿ ದಲಿತ ಸಂಘರ್ಷ ಸಮಿತಿಯ ನಾಯಕರುಗಳು ಕೂಡ ಅದನ್ನ ಸಂಪೂರ್ಣವಾಗಿ ಬೆಂಬಲಿಸಬೇಕಾಗಿದೆ. ಅದು ಅಂಬೇಡ್ಕರ್ ಅವರ ಕೂಡ ಆಶಯ ಕೂಡ ಅಂತ ಹೇಳ್ತಾ ನಾನು ಈ ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.